ಶ್ರೀನಿವಾಸಪುರ ತಾಲೂಕಿನಲ್ಲಿ ಮಾವು ಮಾವು ವಹಿವಾಟು ಏನಿದೆ ನಡ್ಕೊ ಬರ್ತಾ ಇದೆ, ಇತಿಹಾಸ ಸೃಷ್ಟಿಯಾದಾಗಿಂದ ನಡ್ಕೊ ಬರ್ತಾ ಇದೆ. ಆದರೆ ಮಾವು ವಹಿವಾಟು ನಡೆಸೋದಕ್ಕೆ ಏನು ತಾಡ ತಾಲೂಕು ಆಡಳಿತ ಮಂಡಳಿ ಇದೆಯೋ, ಇದು ಒಂದು ಸಭೆ ನಡೆಸಿ ಎಲ್ಲ ಈ ನಮ್ಮ ಪ್ರಗತಿಪರ ಸಂಘಟನೆಗಳ ಮುಖಂಡರಾಗ್ಬೋದು ಅಥವಾ ರೈತರಾಗ್ಬೋದು, ಮಂಡಿ ಮಾಲೀಕರಾಗ್ಬೋದು, ಇವರೆಲ್ಲ ಕೂಡ ಸಭೆ ಸೇರಿಸಿ ಯಾವ ರೀತಿ ಒಂದು ವ್ಯವಸ್ಥೆ ಮಾಡಬೇಕು ಅನ್ನೋದನ್ನು ನೀವು ಈ ಏನು ಆಡಳಿತ ಮಂಡಳಿ ಇದೆಯೋ, ತಾಲೂಕು ತಹಶೀಲ್ದಾರ್ ಆಗ್ಬೋದು ಅಥವಾ ಪೊಲೀಸ್ ಇಲಾಖೆ ಆಗ್ಬೋದು ಅಥವಾ ಎ ಪಿ ಎಮ್ ಸಿ ಅಧಿಕಾರಿಗಳಾಗ್ಬೋದು, ಯಾರೂ ಕೂಡ ಇದ್ರ ಬಗ್ಗೆ ಒಂದು ಸೂಕ್ತವಾದಂಥ ಒಂದು ಮಾಹಿತಿಯನ್ನು ಕೂಡ ಕೊಡುವಂಥ ವಿಚಾರನ ನೀವು ಮಾಡ್ತಾ ಇಲ್ಲ. ಅದರಿಂದ ಏನು ಚಿಂತಾಮಣಿ ಮತ್ತು ಶ್ರೀನಿವಾಸಪುರ ಮುಖ್ಯ ರಸ್ತೆ ಎಡ ಮತ್ತು ಬಲಭಾಗದಲ್ಲಿ ವಾಹನಗಳು ಏನು ರೈಲ್ವೆ ಟ್ರ್ಯಾಕ್ ಇದೆಯೋ ಆ ರೈಲ್ವೆ ಟ್ರ್ಯಾಕಿಂದ ಹಿಡಿದು ಕಾಲೋನಿ ಗೇಟ್ ಅಂದ್ಬಿಟ್ಟು ಅಂದ್ಬಿಟ್ಟು ಏನಿದೆಯೋ ಅಲ್ಲಿವರೆಗೂ ಕೂಡ ಸಂಪೂರ್ಣವಾಗಿ ಆಚೆಯಿಂದ ಬರ್ತಕ್ಕಂಥ ವಾಹನಗಳು, ಲಾರಿಗಳಾಗ್ಬೋದು, ಟೆಂಪೋ ಆಗ್ಬೋದು, ಟ್ರ್ಯಾಕ್ಟರ್ ಆಗ್ಬೋದು, ಇನ್ನೊಂದು ಮತ್ತೊಂದು ಲಘು ವಾಹನ ಯಾವುದೇ ಆಗ್ಬೋದು, ನಿಲ್ಲಿಸಿ ಅಡ್ಡಾದಿಡ್ಡಿ ನಿಲ್ಲಿಸಿ ಟ್ರಾಫಿಕ್ ಜಾಮ್ ಆಗ್ತದೊಂದು. ಮತ್ತು ಈ ಹಿಂದೆ ಅನೇಕ ಬಾರಿ ಸುಮಾರು ಜನ ಪ್ರಾಣ ಕಳೆದುಕೊಂಡಿದ್ದಾರೆ ಈ ವಿಚಾರದಲ್ಲಿ. ಆಗಲೂ ಕೂಡ ಏನು ಹೋರಾಟಗಾರರು ಇದೀವೋ ನಮ್ಮಂಥ ಹೋರಾಟಗಾರರು ಗಮನಕ್ಕೆ ತಂದರೂ ಕೂಡ ತಾವು ಯಥೇಚ್ಛವಾಗಿ ನಿರ್ಲಕ್ಷ್ಯ ವಹಿಸುವಂಥ ಒಂದು ಕೆಲಸನ ಮಾಡ್ತಿದ್ರೆ ಹೊರತು ನೀವು ಯಾವುದೇ ಕಾರಣಕ್ಕೂ ಇದನ್ನು ಜವಾಬ್ದಾರಿ ತಗೊಂಡು ಹೆಂಗೆ ಮಾಡಬೇಕು, ಇದು ಮಾ ಈ ಒಂದು ಶ್ರೀನಿವಾಸಪುರ ಮಾವಿನ ಒಂದು ಇದಕ್ಕೆ ಪ್ರಸಿದ್ಧಿ ಪಡೆದಿರುವಂಥದ್ದು, ಇಡೀ ಪ್ರಪಂಚಕ್ಕೆ ಇದು ಒಂದು ಫೇಮಸ್ ಅನ್ನೋ ವಿಚಾರದಲ್ಲಿ ನೀವು ಯಾವುದೇ ಕಾರಣಕ್ಕೂ ಕೂಡ ಅದನ್ನ ಅರ್ಥಕೊಳ್ಳದೆ ನಿರ್ಲಕ್ಷ್ಯತೆ ಮನೋಭಾವದಿಂದ ಈ ರೀತಿ ಅಪಘಾ ಅಪಘಾತಗಳು ಹಾಕೋದಕ್ಕೂ ಕಾರಣಕರ್ತರಾದಂಥ ನೀವು ಈ ರೀತಿ ಟ್ರಾಫಿಕ್ ಜಾಮ್ ಆಗಿ ಒಂದು ಆಂಬುಲೆನ್ಸ್ ಬರಬೇಕು ಅಂದ್ರೂ ಕೂಡ ಕಷ್ಟ, ಯಾರನ್ನ ಹಾಸ್ಪಿಟ್ಲ್ ಪೇಷಂಟ್ ಏನಾದರೂ ಬರಬೇಕು ಅಂದ್ರೂ ಕೂಡ ಎರಡು ಗಂಟೆ ಮೂರು ಗಂಟೆ ಹೊತ್ತು ಕಾಯಬೇಕಾಗ್ತದೆ. ಪೊಲೀಸವರು ಅಕಸ್ಮಾತ್ ಏನಾದರೂ ಅವರು ಸ್ವಂತ ಇಂಟ್ರೆಸ್ಟ್ ತಗೊಂಡು ಕೆಲಸ ಮಾಡಬೇಕು ಅಂತ ಹೇಳಿದ್ರು ಕೂಡ ಆ ಕಡೆ ವಾಹನ ಈ ಕಡೆ ತೆಗಿಯೋಕ್ಕಾಗಲ್ಲ, ಈ ಕಡೆ ಆ ಕಡೆ ತೆಗಿಯೋಕ್ಕಾಗಲ್ಲ. ಈ ರೀತಿ ಒಂದು ಅಲ್ಲಿ ಅಹಿತಕರ ಚಟುವಟಿಕೆ ಆಗ್ತಾ ಇದೆ. ಇದನ್ನು ದಯವಿಟ್ಟು ನೀವು ಗಮನಿಸಬೇಕು. ಯಾರಿದ್ರು ಸಂಬಂಧಪಟ್ಟ ಅಧಿಕಾರಿಗಳು, ಇದು ಸ್ಟಾರ್ಟ್ ಆಗಿರೋದು ಇವಾಗ, ಇಮಿಡಿಯೇಟ್ಲಿ ದಯವಿಟ್ಟು ಒಂದು ಸಭೆ ಮಾಡಿ, ಅಲ್ಲಿ ಪಾರ್ಕಿಂಗ್ ಒಂದು ವ್ಯವಸ್ಥೆ ಮಾಡಿ. ಯಾವುದೇ ಕಾರಣಕ್ಕೂ ಒಂದು ವಾಹನ ಆ, ಆಚೆ ನಿಲ್ಲಿಸಬಾರ್ದು. ಬರಲಿ, ವಹಿವಾಟು ನಡೆಸಲಿ, ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ. ಅಲ್ಲಿ ಇನ್ನೊಂದು ವಿಚಾರನೂ ಕೂಡ ನಾನು ಹೇಳ್ತೀನಿ. ಏನು ಮಂಡಿ ಮಾಲೀಕರಿದ್ದಾರೆ, ಇವರು ಹತ್ತು ಪರ್ಸೆಂಟ್ ರೈತರ ಹತ್ರ ಕಮಿಷನ್ ಪಡಿತಾ ಇದ್ದಾರೆ. ಆಚೆಯಿಂದ ಬರ್ತಕ್ಕಂಥ ವ್ಯಾಪಾರಸ್ಥರ ಬಳಿ ಹತ್ತು ಪರ್ಸೆಂಟ್ ಕಮಿಷನ್ ತಗೊಂತಾರೆ. ಈ ಕಮಿಷನ್ ತಗೊಳ್ಳೋದೇನಾದರೂ ಸರ್ಕಾರದಿಂದ ಅವ್ರಿಗೆ ಏನಾದರೂ ಆದೇಶ ಇದೆಯಾ? ಹೆಂಗೆ ಪಡೀತಾರೆ? ಪಡೆದವರು ಅವ್ರಿಗೆ ಮೂಲಭೂತ ಸೌಲಭ್ಯ ಕೊಡಬೇಕಲ್ಲ ಇದಕ್ಕೆಲ್ಲಾನು. ಇವರು ಇವರು ಈ ರೀತಿ ಕಮಿಷನ್ ಹಣ ಪಡ್ಕೊಂಡು ಇವರು ಮನೆತನಗಳನ್ನು ದೊಡ್ಡದು ಮಾಡ್ಕೊಂಡು ಹೋಗ್ತಾರೆ. ಅಮಾಯಕ ಪ್ರಾಣ ಪ್ರಾಣದ ಜೊತೆ ಚೆಲ್ಲಾಟ ಆಡಿ, ಅವರ ಒಂದು ಶವಗಳ ಮೇಲೆ ಇವರು ದುಡ್ಡು ಸಂಪಾದನೆ ಮಾಡಿ, ಈ ರೀತಿ ಅಹಿತಕರ ಚಟುವಟಿಕೆ ನಡೀತಾ ಇದ್ರು ಕೂಡ ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಅವರು ಕುಮ್ಮಕ್ಕು ನೀಡ್ದ ನೀಡ್ದಂತಿದೆ ಅಂತೇಳಿ ಮೇಲ್ನೋಟಕ್ಕೆ ನಾವೆಲ್ಲ ಕೂಡ ಆರೋಪ ಮಾಡ್ತಾ ಇದ್ದೀವಿ. ಬೇಕೇ ಬೇಕು, ಬೇಕೇ ಬೇಕು. ಚಿಂತಾಮಣಿ ಮುಖ್ಯ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಆಗಲು ಸಹಕಾರ ಕೊಡ್ತಾ ಇರ್ತಕ್ಕಂಥ ತಾಲೂಕು ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ, ಹೇಳಿ ಧಿಕ್ಕಾರ. ಟ್ರಾಫಿಕ್ ಜಾಮ್ ಆಗಲು ಸಹಕಾರ ಕೊಡ್ತಾ ಇರ್ತಕ್ಕಂಥ ತಾಲೂಕು ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ವಿಚಾರ ಏನು ಅಂತ ಹೇಳಿದ್ರೆ, ಈಗ ಮಾ- ಈ ಮಾವಿನ ಚಟುವಟಿಕೆಗಳ ವಹಿವಾಟು ನಡೆಯೋದು ಒಂದು ಎರಡು ತಿಂಗಳು, ಮೂರು ತಿಂಗಳು ನಡೆಯುತ್ತೆ. ಆದರೆ ಏನಾಗುತ್ತೆ, ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ನಮ್ಮ ತಾ- ತಾಲೂಕು ರೈತರು ಅವಲಂಬಿತವಾಗಿರೋದೇ ಈ ಮಾವಿನಕಾಯಿ ಬೆಳೆ ಮೇಲೆ. ಹಾಗಾಗಿ ಅವ್ರಿಗೂ ಅಷ್ಟೇ ಸೂಕ್ತವಾದ ಸೌಲಭ್ಯನ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕು. ಯಾಕಂದ್ರೆ ಅವರು ಟ್ರ್ಯಾಕ್ಟರ್ಗಳನ್ನ ಯಥಾರೀತಿಯಾಗಿ ಆ ಟೌನ್ ಒಳಗೆ ತಗೊಂಡು ನಗರ ಪ್ರದೇಶದಲ್ಲಿ ಹೇಗಾದ್ರೆ ಅಲ್ಲಿ ಓಡಿಸೋದು ಎಲ್ಲ ಬೇಡ. ಅವ್ರಿಗೆ ಸರಿಯಾದ ಮಾರ್ಗದರ್ಶನ ನೀಡಿ ಅವರನ್ನ ಅಲ್ಲೇ ಒಂದು ತಿರುವಿದೆ, ಆ ಇದ್ರ ಹತ್ರ ಮಲ್ಲಿಕಾರ್ಜುನ ಶಾಲೆ ಹತ್ರ ಆ ಕಡೆಗೆ ಒಂದು ತಿರುವಿದೆ, ಆ ಬೈಪಾಸ್ ಇದೆ, ಅದ್ರ ಮುಖಾಂತರ ವಾಹನಗಳನ್ನು ಹೋಗಿ ಅಲ್ಲಿ ಎ ಪಿ ಎಂ ಸಿಗೆ ಸೇರ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ದಯವಿಟ್ಟು ಟೌನಲ್ಲಿ ಮಾವಿನಕಾಯಿ ತುಂಬ್ಕೊಂಡ್ ಬರ್ತಕ್ಕಂಥ ಯಾವುದೇ ವಾಹನಗಳನ್ನು ದಯವಿಟ್ಟು ಟೌನ್ ಒಳಗೆ ಎಂಟರ್ ಆಗ್ದಂಗೆ ಅಲ್ಲಿಂದಲೇ ಬೈಪಾಸ್ ಒಳಗೆ ವ್ಯವಸ್ಥೆ ಮಾಡಿ.
ಕನ್ನಡ ಪರ ಹೋರಾಟ, ಕನ್ನಡ ಪರ ಕನ್ನಡ ಪರ ಒಕ್ಕೂಟದ ಹೋರಾಟಕ್ಕೆ, ನಾಡ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ, ಕನ್ನಡ ಪರ ಹೋರಾಟಕ್ಕೆ, ಕನ್ನಡ ಒಕ್ಕೂಟದ ಹೋ- ಹೋರಾಟಕ್ಕೆ.
ಜಾಸ್ತಿ ಇದೆ. ಅಲ್ಲಿ ಏನು ಮಾಡಬೇಕು ತಾವು? ಒಂದೊಂದು ದಿವಸ ಒಂದೊಂದು ಕಡೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಡ್ಬೇಕು. ಎಲ್ಲ ಕಡೆ ಇದೆ, ನಮ್ಮೂರು ಯಾಕೆ ನಿರ್ಲಕ್ಷ್ಯ ಮಾಡೋದು? ಎಲ್ಲ ಕಡೆ ಇದ್ದಂಗೆ ನಮ್ಮೂರಲ್ಲಿ ಮಾಡಬೇಕಲ್ಲ. ಸಾರ್ವಜನಿಕರಿಗೆ ಸುಗಮವಾಗಿ ಸಂಚಾರ ಮಾಡೋಕ್ಕೆ ಅನುವು ಮಾಡಿಕೊಡ್ಬೇಕಲ್ಲ ತಾವು. ನೋಡಿ, ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಯಥೇಚ್ಛವಾಗಿ.
ಎರಡು ಮೂರು ದಿವಸದಲ್ಲಿ ನೀವು ದಯವಿಟ್ಟು ಕ್ರಮ
ಅದ್ರ ಜೊತೆಯಲ್ಲೇ.
ಸರ್, ಈಗ ಏನಿದ್ದಾರೆ ನೋಡಿ ಸರ್, ಜಿಲ್ಲೆಯಲ್ಲಿ ನಿಷ್ಠಾವಂತ ಎಸ್ ಪಿ ಸಾಹೇಬ್ರು ಇದ್ದಾರೆ.
ತಗೊಳ್ಳಿ.
ಯಾವುದೇ ಒಂದು ಅಪರಾಧ ನಡೆದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪತ್ತೆ ಹಚ್ಚುವಂಥ ಶಕ್ತಿ ಶ- ಕೋಲಾರ ಜಿಲ್ಲೆ ಪೊಲೀಸರಿಗಿದೆ. ಆದರೆ ಸಣ್ಣದಾಗಿ ಒಂದು ಟ್ರಾಫಿಕ್ ಜಾಮ್ ಆದರೆ ಇದನ್ನು ಕ್ಲಿಯರ್ ಮಾಡುವಂಥ ಶಕ್ತಿ ತಮ್ಮ ಕಡೆಯಿಂದ ಆಗಬೇಕಾಗಿದೆ. ಪೊಲೀಸರು ರೆಡಿ ಆಗಿದ್ದಾರೆ. ತಾವು ಏನಿದ್ರು ಈಗ ನಮ್ಮ ರಾಜ್ಯಾಧ್ಯಕ್ಷ ಆರೋಪಣೆ ಮಾಡ್ದಂಗೆ ಇದಕ್ಕೆ A P M A P M ಸಿಗೆ ತಹಶೀಲ್ದಾರ್ ಸಾಹೇಬ್ರೆ ಅದಕ್ಕೆ ಅಧ್ಯಕ್ಷ ಆಗಿರೋದ್ರಿಂದ ತುರ್ತಾಗಿ ಒಂದು ಸಭೆಯನ್ನು ಕರೆದು ಇಮಿಡಿಯೇಟ್ಲಿ ಅದನ್ನು ಅಲ್ಲಿ ನಡೀತಾ ಇರತಕ್ಕಂಥ ವಿಚಾರಗಳನ್ನು, ಅಲ್ಲಿ ನಡೀತಾ ಇರತಕ್ಕಂಥ ಅಹಿತಕರ ಚಟುವಟಿಕೆಗಳನ್ನ ಕಡಿವಾಣ ಹಾಕುವಂಥ ಕೆಲಸವನ್ನು ತಾವು ಮಾಡಬೇಕಾಗತ್ತೆ. ಮಾಡಿದಾಗೆ ಈ ಈ ಒಂದು ಶ್ರೀನಿವಾಸಪುರ ಜನತೆ ನಿಮ್ಮಲ್ಲಿ.